ಇವಾಗ ನಿಮ್ಗೆ ತೋರಿಸುವಂಥದ್ದು ಸೆನ್ನ, ಅಂದ್ರೆ ಸ್ವರ್ಣಪತ್ರಿ ಅಂತ ಹೇಳ್ತೀವಿ. ಸ್ವರ್ಣಪತ್ರಿ ನೀರು ಬೇಕಾಗಿರುವ ಸಾಮಗ್ರಿಗಳು ಸ್ವರ್ಣಪತ್ರಿ ಎಲೆಯ ಪುಡಿ, ಸೈಂಧವ ಉಪ್ಪು. ಸ್ವರ್ಣಪತ್ರಿ ಅಂತ ಹೇಳ್ತೀವಿ. ಇದೊಂದು ಎಲೆ. ಈ ಎಲೆ ನಿಮ್ಗೆ ಸ್ವರ್ಣಪತ್ರಿ ಎಲೆ ಅಂತ ಹೇಳಿದ್ರೆ ಒಣಗಿರುವಂತಹ ಎಲೆನೂ ಸಿಗುತ್ತೆ, ನೀವೇ ಮನೆಯಲ್ಲಿ ಪುಡಿ ಮಾಡ್ಕೋಬಹುದು. ಇಲ್ಲ ಸ್ವರ್ಣಪತ್ರಿ ಪುಡಿ ಅಥವಾ ಸೆನ್ನ ಪೌಡರ್ ಅಂತ ಕೂಡ ನಿಮ್ಗೆ ಮಾರ್ಕೆಟಲ್ಲೂ ಸಿಗುತ್ತೆ, ಅದನ್ನ ನೀವು ತಗೋಬಹುದು. ಇದು ಹೆಚ್ಚಾಗಿ ಹಿಮಾಲಯನ್ ರೇಂಜಸ್ ಅಲ್ಲಿ ಇದು ತುಂಬಾ ಅಂದ್ರೆ ಚೆನ್ನಾಗಿ ಬೆಳೆಯುತ್ತೆ ಈ ಸ್ವರ್ಣಪತ್ರಿ. ಇದು ಎಲೆನ ಒಣಗಿಸಿರ್ತಾರೆ ಅಷ್ಟೇ, ಬೇರೆ ಇನ್ನೇನು ಇಲ್ಲ ಇದರಲ್ಲಿ. ಇದನ್ನ ಪುಡಿ ಮಾಡಿರೋವಂಥದ್ದು. ಈ ಸ್ವರ್ಣಪತ್ರಿ ಏನಿದೆ ಇದು ಉಷ್ಣವೀರ್ಯ ಇರೋದ್ರಿಂದ ಇದ್ರ ಜೊತೆಗೆ ಇದು ದೀಪನ ಅಂದ್ರೆ ಡೈಜೆಷನ್ ಅನ್ನ ಕೂಡ ಮಾಡುತ್ತೆ. ಯಾವತ್ತೇ ಇದ್ರೂ ಕೂಡ ಈಗ ಕಾನ್ಸ್ಟಿಪೇಷನ್ ಅಂತ ಹೇಳಿ ನೀವು ಓವರ್ the counter ತಗೊಳ್ಳೋಂಥ ಮೆಡಿಸನ್ ಏನಿದೆ ಅಲ್ಲ, ಅದನ್ನ ಜಸ್ಟ್ ನಿಮ್ಗೆ ಮೋಷನ್ಸ್ ಅನ್ನ ಕಟ್ ಮಾಡಿ ಆಚೆ ಹಾಕುತ್ತೆ ಅಷ್ಟೇ. ಅದು ನಿಮ್ಗೆ ಲೂಸ್ ಮೋಷನ್ಸ್ ತರ ಮಾಡುತ್ತೆ ಹೊರತು ಡೈಜೆಷನ್ ಮಾಡೋದಿಲ್ಲ. ಇಲ್ಲಿ ಡೈಜೆಷನ್ ಅನ್ನೋದು ಆಗ್ದಲೇ ಇದ್ದಾಗೇನೆ ನಿಮ್ಗೆ ಕಾನ್ಸ್ಟಿಪೇಷನ್ ಬರುವಂಥದ್ದು ಇರುತ್ತೆ. ಸೊ ನೀವು ಡೈಜೆಷನ್ ಅನ್ನ ಸರಿ ಮಾಡ್ಕೊಂಡು ಕಾನ್ಸ್ಟಿಪೇಷನ್ ಸರಿ ಮಾಡ್ಕೊಂಡ್ರೆ ನಿಮ್ಮ ಮೂಲ ಕಾರಣ ಸರಿಯಾಗುತ್ತೆ, ನಿಮ್ಗೆ ಪದೇ ಪದೇ ಪ್ರಾಬ್ಲಮ್ ಬರಲ್ಲ. ನೀವು ಬರೇ ಸಿಂಪ್ಟಮ್ ಅನ್ನೋ ತರ ಇರೋ ಕಾನ್ಸ್ಟಿಪೇಷನ್ ನೀವು ಸರಿ ಮಾಡಕ್ ಹೋದ್ರೆ ಅದು ನಿಮ್ಗೆ ಮತ್ತೆ ಮತ್ತೆ ತೊಂದರೆ ಕೊಡ್ತಾನೆ ಹೋಗುತ್ತೆ. ಅದರಲ್ಲಿ ಈ ಸೆನ್ನ ಲೀವ್ಸ್ ಪೌಡರ್ ಏನಿದೆ ಅಲ್ಲ, ಇದು ನಿಮ್ಗೆ ಡೈಜೆಷನ್ ಮಾಡುತ್ತೆ. ಅದರ ನಂತರ ಕಾನ್ಸ್ಟಿಪೇಷನ್ ರಿಲೀವ್ ಮಾಡೋದ್ರಿಂದ ನಿಮಗೆ ಇದು ಮೂಲ ಕಾರಣನ ಸರಿ ಮಾಡಕ್ಕೆ ಸಹಾಯ ಮಾಡ್ತಾ ಹೋಗುತ್ತೆ. ಇದು ತುಂಬಾನೇ ಸುಲಭ. ಇದು ಕೂಡ ಅಷ್ಟೇ, ನೀವು ರಾತ್ರಿ ಮಲಗುವಾಗ ತಗೋಬೇಕಾಗಿರುವಂಥದ್ದು. ಇಲ್ಲಿ ಈಗ ನಾನು ಈ ಸೆನ್ನ ಪೌಡರೇ ಸಿಗೋದ್ರಿಂದ ಒಂದು ಚಮಚ ಅಷ್ಟು ಸೆನ್ನ ಪೌಡರ್ನ ನಾನೀಗ ಗ್ಲಾಸಿಗೆ ಹಾಕೋತೀನಿ. ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಸೈಂಧವ ಉಪ್ಪನ್ನ ಮಿಕ್ಸ್ ಮಾಡ್ಕೋಬೇಕು. ಈ ಸೈಂಧವ ಉಪ್ಪು ಯಾಕೆ ಅಂದಾಗ ಈ ಡೈಜೆಷನ್ ಅಂತ ನಾನು ಹೇಳ್ದೆ. ಈ ಡೈಜೆಷನ್ ಮಾಡೋದಕ್ಕೆ ನಿಮಗೆ ಡೈಜೆಷನ್ ಆಗಿ ಕಾನ್ಸ್ಟಿಪೇಷನ್ ರಿಲೀವ್ ಆಗಬೇಕು, ಸೆನ್ನ ಪೌಡರು ಡೈಜೆಷನ್ ಮಾಡುತ್ತೆ ಅಂತ. ಸೇಮ್ ಟೈಮ್ ಸೈಂಧವ ಉಪ್ಪು ಡೈಜೆಷನ್ಗೆ ಹೆಲ್ಪ್ ಆಗಿ ಅಬ್ಸಾರ್ಪ್ಷನ್ಗೆ ಸಹಾಯ ಮಾಡುತ್ತೆ. ಆವಾಗ ಈ ಸೆನ್ನ ಪೌಡರು ನಿಮಗೆ ಪೂರ್ತಿಯಾಗಿ ಬಾಡಿನಲ್ಲಿ ಇಂಟೆಸ್ಟೈನ್ಗೆ ಅಬ್ಸಾರ್ಬ್ ಆಗಿ ಕಾನ್ಸ್ಟಿಪೇಷನ್ ರಿಲೀವ್ ಮಾಡೋಕ್ಕೆ ಸಹಾಯ ಮಾಡುತ್ತೆ. ಸೊ ಈ ರೀತಿಯಾಗಿ ಮಿಕ್ಸ್ ಆಗಿರುವಂಥ ಪೌಡರ್ಗೆ ನಾವು ಒಂದು ಲೋಟ ಬಿಸಿ ನೀರನ್ನು ಸೇರಿಸ್ಬೇಕು. ಬಿಸಿ ಅಂದ್ರೆ ತುಂಬಾ ಕುದಿಯೋ ಬಿಸಿ ಅಲ್ಲ, ಉಗುರು ಬೆಚ್ಚಗಿರುವಂಥ ಬಿಸಿ ಇದಕ್ಕೆ ಸಾಕಾಗುತ್ತೆ. ಸೊ ಈ ಬಿಸಿ ನೀರನ್ನು ನಾವು ಇದಕ್ಕೆ ಸೇರಿಸಿ ರಾತ್ರಿ ಮಲಗುವಾಗ ನಾವು ಅದನ್ನ ಕುಡಿದು ಮಲಗಿದ್ರೆ ಬೆಳಗ್ಗೆ ಅಷ್ಟರಲ್ಲಿ ಎಷ್ಟೋ ಸಲ ಕಾನ್ಸ್ಟಿಪೇಷನ್ ಜಾಸ್ತಿ ಇದ್ದಾಗ ಒಂದು ಮೂರ್ ನಾಲ್ಕು ಗಂಟೆಗೆ ಹೊಟ್ಟೆ ಕಿವುಚೋ ಥರ ಆಗಿ ನಿಮ್ಗೆ ಎಚ್ಚರಿಕೆ ಆಗಿ ಮೋಷನ್ ಕ್ಲಿಯರ್ ಆಗುತ್ತೆ. ಇಲ್ಲ ಅಂದ್ರೆ ಬೆಳಗ್ಗೆ ಒಂದು ನೀವು ಎದ್ದಾಗ ನಿಮ್ಗೆ ಮೋಷನ್ ಕ್ಲಿಯರ್ ಮಾಡೋಕ್ಕೂ ಸಹಾಯ ಮಾಡ್ತಾ ಹೋಗುತ್ತೆ. ಮತ್ತೆ ಈ ಸೆನ್ನ ಅಥವಾ ಸ್ವರ್ಣಪತ್ರಿಯ ಮತ್ತೊಂದು ವಿಶೇಷ ಅಂದ್ರೆ ಇದು ಇನ್ಸುಲಿನ್ ಪ್ರೊಡಕ್ಷನ್ಗೆ ಸಹಾಯ ಮಾಡಿ ಡಯಾಬಿಟಿಸ್ ಕೂಡ ಕಂಟ್ರೋಲ್ ಮಾಡುತ್ತೆ. ಸಾಮಾನ್ಯವಾಗಿ ಡಯಾಬಿಟಿಸ್ ತೊಂದರೆ ಇರೋರಲ್ಲಿ ಈ ಮೆಡಿಸನ್ ಇಂದಾಗಿ ಕಾನ್ಸ್ಟಿಪೇಷನ್ ಶುರುವಾಗಿರುತ್ತೆ. ಸೊ ಅವ್ರಿಗೆ ಕೂಡ ಸಹಾಯ ಮಾಡ್ತಾ ಹೋಗುತ್ತೆ. ಸೊ ಇದು ಬೆಚ್ಚಗಾಗಿರುವಂತ ಒಂದು ಲೋಟ ನೀರನ್ನ ಈಗ ನಾ ಇದಕ್ಕೆ ಸೇರಿಸ್ತೀನಿ. ಈ ಎಲೆ ಅದರ ಪುಡಿ ನೋಡಕ್ಕೆ ಕಂದು ಬಣ್ಣ ಇದೆ, ಕಹಿ ಇರುತ್ತೆ ಅಂತ ನೀವು ಅನ್ಕೋಬೋದು. ಈ ಉಪ್ಪು, ಸೈಂಧವ ಉಪ್ಪು ಇದು ಹಾಕಿ ಸೇರ್ಸಿರುವಂತ ಇದನ್ನ ನೀವು ಕುಡಿದ್ರೆ ಪಾನಿಪುರಿದು ಪಾನಿ ಇರುತ್ತಲ್ಲ, ಸೇಮ್ ಅದೇ ಟೇಸ್ಟ್ ಇರುತ್ತೆ ನಿಮ್ಗೆ. ನಿಮ್ಗೆ ಅಂದ್ರೆ ಇದು ಕಹಿ ಕಷಾಯ ಅಂತಾನೆ ಅನ್ಸಲ್ಲ. ಒಂದ್ ಲೋಟ ಪಾನಿ ಕುಡ್ದಂಗೆ, ಆ ಪಾನಿಪುರಿ ಪಾನಿ ಹೆಂಗೆ ಎಕ್ಸ್ಟ್ರಾ ಇಸ್ಕೊಂಡು ಕುಡಿತೀರೋ ಅದನ್ನೇ ನಿಮ್ಗೆ ಕುಡ್ದಂಗೆ ಅನ್ಸುತ್ತೆ. ಸೊ ಇದು ಡಯಾಬಿಟಿಸ್ ಇರೋ ಅಂಥವ್ರು, ಮೆಡಿಸನ್ ಇಂದ ತೊಂದರೆ ಬಂದಿರೋ ಅಂಥವ್ರು ಅಷ್ಟೇ ಅಲ್ಲ, ಯಾರೇ ಬೇಕಿದ್ರು ಮಕ್ಳಿಗೂ ಕೊಡ್ಬೋದು. ಇದನ್ನ ಪ್ರೆಗ್ನೆನ್ಸಿನಲ್ಲೂ ತಗೋಬೋದು, ಯಾವುದೇ ತೊಂದರೆ ಆಗೋದಿಲ್ಲ. ನಿಮ್ಗೆ ಶಾರ್ಟ್ ಟರ್ಮ್ ಅಲ್ಲ ಕಾನ್ಸ್ಟಿಪೇಷನ್ ತರ ಇದ್ರೆ ಒಂದ್ ಎರಡ್ ಮೂರ್ ದಿನ ತಗೊಂಡ್ ನಿಲ್ಸಿ, ಲಾಂಗ್ ಟರ್ಮ್ ಕಾನ್ಸ್ಟಿಪೇಷನ್ ಆದ್ರೆ ಸ್ವಲ್ಪ ಜಾಸ್ತಿ ದಿನನೇ ನಿಮ್ಗಿದು ಬೇಕಾಗುತ್ತೆ.